ಕೆಂಪಿ, ಚೆನ್ನಾಗಿದ್ದೀಯಾ?
ಏನು ಚೆನ್ನಾಗಿದ್ದರು? ನಿನ್ನಂತ ಕಟ್ಕೊಂಡ್ಮೇಲೆ ಚೆಂದಾಗಿರೋದು ಬೇರೆ ಬಂದದ, ಚಂದ ಅಂದ ಬೇರೆಯಾ? ನಿನ್ನ ಜನ್ಮಕ್ಕೆ ಬೆಂಕಿ ಕೈ ಎಲ್ಗೋಗಿದೆ ನೀನು? ಎಲ್ಗೋಗಿದೆ ನೀನು? ನಿನ್ನ ನಾಚಿಕೆ ಮಾನ ಮರುವುದಿಲ್ವ ನಿನಗೆ? ನೀನು ಹೇಗಿತ್ತಾಗ ಬೆಂಕಿ ಕಂದರು ಅಲ್ಲ, ಎಲ್ಲಾರೇ ನ್ಯಾಯವಾಗಿ ಬುದ್ಧಿ ಕಲಿತ್ಕೊಂಡಿವ್ನಿ. ಮಕ್ಕಳು ಮೊಮ್ಮಕ್ಕಳು ಮೊಮ್ಮಕ್ಕಳು, ಅದೇ ಮೊಮ್ಮಕ್ಳು ಕಾಣೋದೊಂದು ಬಾಕಿ ಆಗದೆ, ಎಲ್ಲರನ್ನೂ ಕಂಡಾಗದೆ. ಇನ್ನೂ ಕಲ್ತಿದ್ದೀನಿ ನೋಡಿ ನಿನ್ನ ಬುದ್ಧಿ, ಸಣ್ಣ ಬುದ್ಧಿಯ. ಇನ್ನೂ ನಿನ್ನ ಸಣ್ಣ ಬುದ್ಧಿ ಬಿಡೋಲೆ ನೀನು. ನಿನ್ನ ಚೆಂಗ್ಳು ಬಾಯಲ್ಲಿ ಮುನ್ನಾಕ ಅದು ಎಷ್ಟು ಜನ ಹೇಳ್ತೀರಿ ಕಟ್ಕೋಬೇಕು ನೀನು. ಎಲ್ಗಂಗೆ ಹೋಗಿದೆ ನೀನು? ಯಾಕೆ ಹೋಗಿದೆ ನೀನು ಲೋಪರ್ ನನ್ನ ಮಗನೇ? ಅದ ಯಾಕೆ ಹೋಗಿದೆ ನೀನು? ಏನು ಮಾಡಕ್ಕೆ ಹೋಗಿದೆ ನೀನು? ಯಾಕೆ ಹೋಗಿದೆ ಅಂತ ನಿನ್ನ ಸುಮ್ಮನೆ ಬಿಡಕ್ಕೆ ನಾನು.
ಬೊಯ್ಯಿ ಬೊಯ್ಯಿ, ನೀನು ಬೊಯ್ಬೇಕು ಕಂತೆ ಬೊಯ್ಲೆ ನನಗೆ. ನಾನು ಹಾಳಾದ ಬಡ್ಡಿಯದ, ನಾನು ನ್ಯಾಯವಾಗಿ ಬುದ್ಧಿ ಕಲಿಬೇಕಾಗಿತ್ತು. ನಾನು ನ್ಯಾಯವಾಗಿ ಬುದ್ಧಿ ಕಲಿದವತ್ತಿಗೆ ನನ್ನ ಜೀವನ ಹಿಂಗೆ ಮಾಡ್ಕೊಂಡೆ ನಾನು. ನೋಡು, ತಪ್ಪಾಯಿತು ಆಯಿತಾ? ನಿಂದ ಅಮ್ಮಯ್ಯ ಅಂತೀನಿ, ನನ್ನ ಮೇಲೆ ಕೋಪ ಮಾಡ್ಕೊಬೇಡ ನೀನು. ನೋಡು, ಇನ್ನು ಯಾವತ್ತೂ ನಿನಗೆ ನಾನು ನೋವು ಕೊಡೋಕ್ಕಿಲ್ಲ, ನಿನ್ನ ನೆಮ್ಮದಿಯಾಗಿ ನೋಡ್ಕೊತೀನಿ ನಾನು, ಆಯಿತಾ? ತಪ್ಪಾಯಿತು ಕಲೆ, ತಪ್ಪಾಯಿತು, ನನ್ನ ಕ್ಷಮಿಸ್ಬಿಡು. ಇದು ಒಂದು ಸತಿಗೆ ಕ್ಷಮಿಸ್ಬಿಡು. ಇನ್ಯಾವ ಏಳೇಳು ಜನ್ಮದಲ್ಲೂ ನಿನ್ನಂತ ಹೆಂಡ್ತಿನೇ ಬೇಕು ಅಂತ ಬೇಡ್ಕೊತೀನಿ. ಏಕೆ ಗೊತ್ತಾ? ನಾನು ಎಷ್ಟೇ ಕಷ್ಟ ಕೊಟ್ಟರು ಏನೇ ಮಾಡಿದ್ರೂ ಅದನ್ನ ಸಹಿಸ್ಕೊಂಡು ಬಂದೆ ನೀನು, ಸಹಿಸ್ಕೊ ಬಂದೆ. ನನ್ನ ಗಂಡನ ಬಿಟ್ಬಿಟ್ಟು ಹೋಗ್ಬೇಕು ಅನ್ನೋದು ನಿನ್ನ ಮನ್ಸಲ್ಲಿ ಬರಲಿಲ್ಲ. ನೀನು ನಾನು ಏನೇ ತಪ್ಪು ಮಾಡಿದ್ರೂ ಸಂಸ್ಕ ಸಂಸ್ಕ ಬಂದೆ. ಆ ನಿಯತ್ತ ನಾನು ಉಳಿಸ್ಕೊಳ್ಳಿಲ್ಲ ನಾನು. ನಾನು ಕ್ಷಮಿಸ್ಬಿಡು, ನಾನು ಕ್ಷಮಿಸ್ಬಿಡು, ತಪ್ಪಾಯಿತು.
ಸಾಕು ಸಾಕು, ಸುಮ್ ಕೂತ್ಕಪ್ಪ. ಇದೊಂದು ಬೇರೆ ಹೊಸ ನಾಟಕ ತೆಗ್ದಿದ್ಯಾ ಈಗ? ನಾಟಕವ ಹೊಸ ನಾಟಕವ? ಹೋಗು ಹೋಗು, ನಿನ್ನೂ ನಿನ್ನ ಸವಸ ಮಾಡಿ ಸಾಕಾಯ್ತು ಕಣ ನಿನಗೆ. ಲೋಪ ನನ್ನ ಮಗನೇ, ಹೋಗು. ನಮ್ಮ ಅವನು ನಮ್ಮ ಅಪ್ಪನುವೇ ನನ್ನ ತಲೆ ಮೇಲೆ ಚಪ್ಪಡಿ ಕಲೆ ಎಲ್ದು ಬಿಟ್ರು ಕಣ, ನಿನ್ನ ಮದುವೆ ಮಾಡ್ಕೊಟ್ಬಿಟ್ಟು.
ಅಯ್ಯೋ, ತಪ್ಪಾಯಿತು ಕಲೆ, ತಪ್ಪಾಯಿತು. ಇನ್ನು ಯಾವತ್ತೂ ನಿನಗೆ ತೊಂದರೆ ಕೊಡೋಕ್ಕಿಲ್ಲ. ನೆಮ್ಮದಿಯಾಗಿರು ನೀನು, ನೆಮ್ಮದಿಯಾಗಿರು. ನೀನು ನೆಮ್ಮದಿಯಾಗಿರ್ಬೇಕು ಅನ್ನೋದೇ ನನಗೆ ಆಸೆ. ನೋಡು, ನಿನ್ನ ನೆಮ್ಮದಿಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ ನಾನು, ಆಯಿತಾ? ನೀನು ನೆಮ್ಮದಿಯಾಗಿರ್ಬೇಕು ಅಷ್ಟೇ ನನಗೆ.
ಅಯ್ಯೋ ನೆಮ್ಮದಿ ಯಾವ ನೆಮ್ಮದಿಯಪ್ಪ? ನಿನ್ನ ಯಾವಾಗ ಕಟ್ಕೊಂಡು ನೀನು ಕಟ್ಕೊಂಡಲ್ಲ ಅವತ್ತು ನನ್ನ ನೆಮ್ಮದಿ ಎಲ್ಲ ಯಾಕೆ ಕೊಟ್ಟೋಯ್ತು. ಯಾವ ನೆಮ್ಮದಿನೂ ಕಾಣೆ ಜೀವನದಲ್ಲಿ, ಬರೀ ನೋವನ್ನೇ ಅನ್ಭವಿಸ್ಕೊ ಬಂದಿರೋದು ನಾನು ಹೊರ್ತು ನಿನ್ನಿಂದ ಯಾವುದೇ ಥರದ ನೆಮ್ಮದಿನೂ ನಂಗೆ ಸಿಕ್ಕಿಲ್ಲ. ಸುಮ್ಮನೆ ಯಾಕೆ ಹೊಸ ನಾಟಕ ತೆಗ್ದಿದ್ದೀ ಈಗ? ಹೊಸ ನಾಟಕ ಆಡ್ತಿದೀಯಾ? ನಂಬ್ಸಕ್ಕೆ ನೋಡ್ತಿದ್ದಿ ನನ್ನ? ನಂಬ್ಸಕ್ಕೆ ಇನ್ನು ನಂಬ್ಸಕ್ಕಾದದ ನೀನು? ಇನ್ನು ನನ್ನ ನಂಬ್ಸಕ್ಕಾದದ ಹೇಳು? ಇಷ್ಟೆಲ್ಲ ಆದಮೇಲೆ ನನ್ನ ತಂಗಿ ಮೇಲೆ ಕಣ್ಣು ಮುಳ್ದೆ ನೀನು. ಆ ನನ್ನ ತಂಗಿ ಬಾವ ಬಾವ ಅಂತ ಬಾಯಿ ತುಂಬ ಮಾತಾಡ್ಸ್ತಿದ್ಲಲ್ಲ, ಆ ಯೋಗ್ಯತೆ ಉಳ್ಸ್ಕೊಂಡ ನೀನು? ಉಳ್ಸ್ಕೊಂಡ ಹೇಳು? ತಿರ್ಗವ ನಾಚಿಕಿಲ್ದ ನಂಗೆ ಮಾತಾಡ್ತೀಯಲ್ಲ, ಮಾನ ಮರುವುದಿಲ್ಲ ನಿನಗೆ? ಮಾನ ಮರುವುದಿಲ್ವ ಹೇಳು? ನೀನು ಬೆಂಕಿ ಕ.
ಅಯ್ಯೋ, ನನ್ನ ಆದ್ನಿ ನನ್ನ ತಂಗಿ ಸಮಾನ ಕಲೆ. ನನ್ನ ತಂಗಿ ಅದೊಳ್ಳೆ ನನ್ನ ಕೆಟ್ಟ ದೃಷ್ಟಿಲಿ ನೋಡ್ದಂಗೆ ನೋಡ್ಬಿಟ್ಟೆ. ದೇವರು ನನಗೆ, ದೇವರು ನನಗೂ ದೇವ್ರು ಒಳ್ಳೇದು ಮಾಡೋಕ್ಕಿಲ್ಲ ನನಗೆ. ನಿಜವಾಗ್ಲೂ ಪ್ರತಿ ಕ್ಷಣನೂ ನೆನ್ಸ್ಕೊಂಡು ನೆನ್ಸ್ಕೊಂಡು ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ನಾನು ನನ್ನ ನಾದಿನಿ ಇಷ್ಟೊಂದು ಕೆಟ್ಟ ದೃಷ್ಟಿಲಿ ನೋಡ್ಬಿಟ್ನಲ್ಲ. ನಾನು ಓಡಾಡ್ಕೊಂಡು ನಾನೇ ಅಚ್ಚುಕಟ್ಟಾಗಿ ನಾನೇ ಜವಾಬ್ದಾರಿ ತಗೊಂಡು ನೋಡ್ಕೋಬೇಕಾಗಿತ್ತು. ಲೆಕ್ಕದಲ್ಲಿ ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ನಾನೇ ಕೆಟ್ಟ ದೃಷ್ಟಿ ನೋಡ್ನಲ್ಲ ಅಂತ ನಿಜವಾಗ್ಲೂ ಮನ್ಸಿಗೆ ಎಷ್ಟು ನೋವು ಮಾಡ್ಕೊಂಡಿನಿ ಗೊತ್ತಾ? ನಿಂಗೆ ಗೊತ್ತಿಲ್ಲ ಕಲೆ, ನಿಜವಾಗ್ಲೂ ಅಷ್ಟೇ ಮನ್ಸಿಗೆ ನೋವಾಗದೆ ನೋಡು. ನನ್ನ ಸಂಸ್ಬಿಡು, ಇನ್ನು ಯಾವತ್ತೂ ಅವಳನ್ನ ಕೆಟ್ಟ ದೃಷ್ಟಿಲಿ ನೋಡೋಕ್ಕಿಲ್ಲ ನಾನು. ನಾನು ಭಾಳ ತಪ್ಪು ಮಾಡ್ಬಿಟ್ಟೆ ಅಂತ ನನಗೆ ಈಗ ಅರ್ಥ ಆಯ್ತದೆ. ನಾನು ಸಂಸ್ಬಿಡು ನೀನು, ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲು ಕಟ್ಕೊತೀನಿ, ನೀನು ಸಂಸ್ತೀನಿ ಅನ್ನೋದು ಕ ಅನ್ನಗಂತಲೂ ನನಗೆ ಮನ್ಸಿಗೆ ಸಮಾಧಾನ ಆಯ್ಕಿಲ್ಲ. ನೀನು ಒಂದೇ ಒಂದು ಸತಿ ಸಂಸ್ತೀನಿ ಅಂತ ಅನ್ನು, ನನಗೆ ಆಗ ಸಮಾಧಾನ ಆಯ್ತದೆ.
ಏನು ಸಂಸಾರು ಏನು ಸಂಸಾರು ಅಂತ ಸಂಸ ಅಂತ ಕೆಲಸ ಮಾಡಿದ್ಯಾ ನೀನು? ಸಂಸ ಅಂತ ಕೆಲಸ ಮಾಡಿದ್ಯಾ ಹೇಳು? ಉದ್ದಿನ ಉದ್ದಿಕ್ಕು ಉದ್ದಿನ ಉದ್ದಿಕ್ಕು ಬರೀ ನೋವು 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 ಅನ್ಕೊಂಡು ನೋವನ್ನೇ ಕೊಟ್ಕೊ ಬಂದೆ ಹೊರ್ತು ನನಗೆ ನೆಮ್ಮದಿ ಕೊಡ್ಲಿಲ್ಲ ನೀನು ಮುಂಡೆ ಮಗನೇ. ನೀನು ನೀನು ನೆಮ್ಮದಿ ಕೊಟ್ಟ ನನಗೆ, ನೆಮ್ಮದಿ ಕೊಟ್ಟ ಹೇಳು? ನೋವು ಮೇಲೆ ನೋವು ನೋವು ಮೇಲೆ ನೋವು ಕೊಟ್ಕೊಂಡು ನನಗೆ ಕೊಡಬಾರ್ದು ಚಿತ್ರ ಹಿಂಸೆ ಕೊಟ್ಟ ನೀನು. ನಿನ್ನ ನಿನ್ನ ನೆನ್ಸ್ಕೋಬೇಕ ನಾನು, ನಿನ್ನ ನೆನ್ಸ್ಕೋಬೇಕು ಹೇಳು ಗಂಡ ಅಂತ. ಥೂ, ನಾನು ಸತ್ರು ನಿನ್ನ ನೆನ್ಸ್ಕೊಳಕ್ಕಿಲ್ಲಕಂತ ಹೋಗು, ನೆನ್ಸ್ಕೊಳಕ್ಕಿಲ್ಲ ಕಣ ನಾನು. ನನಗೆ ಕೊಟ್ಟಿರೋದು ಒಂದೊಂಥರ ಕಿರ್ಕುಳ ಕೊಟ್ಟಿಲ್ಲ ನೀನು. ನನಗೆ ಉದ್ದಿನ ಉದ್ದಿಕ್ಕೂ ಬರೀ ನೋವುಗಳನ್ನೇ ಕೊಟ್ಕೊಂಡು ಕೊಟ್ಕೊಂಡು ಬಂದೆ ನೀನು. ನೀನು ಎಂಥವನು ಅಂತ ನನಗೇನು ಗೊತ್ತಿಲ್ಲ ಅನ್ಕೋಬೇಡ, ಹೋಗು ನೀನು, ಏನಾದ್ರು ಮಾಡ್ಕೋಗು. ನಾನು ನನ್ನ ಸವಾಸಕ್ಕೆ ಬರಬೇಡ ನೀನು. ಎಲ್ಲಾರೇ ಹೋಗು, ಯಾತವಾರೇ ಇರು, ನನ್ನ ಸವಾಸಕ್ಕೆ ಮಾತ್ರ ಬರಬೇಡ ನೀನು.
ಲೇ ಆಯಿತು ನೋಡು, ನಾನು ಹೋಯ್ತೀನಿ, ಮಾತ್ರ ಒಂದೇ ಒಂದು ಸತಿ ಸಂಸ್ತೀನಿ ಅನ್ನು.
ಎಲ್ಗೋದಿಯೇ ಎಲ್ಗೋದಿಯೇ ತಿರ್ಗಬ ಹೋಗಕ್ಕೆ ನಿಂತಿದೀಯಾ ನೋಡ್ದ? ಮತ್ತೆ ಈಗ ತಾನೇ ಹೇಳ್ದೆ ನಿನ್ ಬಿಟ್ಬಿಟ್ಟು ಇರಕ್ಕಿಲ್ಲ ನಾನು, ನಿನ್ ಬಿಟ್ಬಿಟ್ಟು ಎಲ್ಲೂ ಒಯ್ಕಿಲ್ಲ ಅಂದ್ಬಿಟ್ಟು ಈಗ ಮತ್ತೆ ಹೋಯ್ತೀನಿ ಅಂತಿದ್ಯಲ್ಲ ನೀನು. ಎಲ್ಗೋದಿಯ ನೀನು, ಎಲ್ಗೋದಿಯೇ ಅಂತ?
ನಾನು ಮತ್ತೆ ಸಂಸು ಅಂದ್ರೆ ಸಂಸಕ್ಕಿಲ್ಲ ಅಂತೀಯೇ, ಇನ್ನೇನು ಮಾಡೋಣ ನಾನು, ಇನ್ನೇನು ಮಾಡೋಣ ಹೇಳು? ನಾನು ತಪ್ಪು ಮಾಡೀನಿ ಇಲ್ಲ ಅನ್ನಕ್ಕಿಲ್ಲ ನೋಡು. ದೇವ್ರನ್ಗೂ ನಿನಗೆ ಭಾಳ ಚಿತ್ರಹಿಂಸೆ ಕೊಟ್ಬಿಟ್ಟೆ. ನನಗೆ ಏನು ಹೇಳಬೇಕು ಅಂತಲೇ ಅರ್ಥ ಆಯ್ತಿಲ್ಲ ನನಗೆ. ನನ್ನ ಸಂಸ್ತೀನಿ ಅಂತ ಅನ್ನು, ನನಗೆ ಮನಸ್ಸು ಸಮಾಧಾನ ಆಯ್ತದೆ.
ಸಂಸ ಕೆಲಸ ಮಾಡಿದ್ರೆ ಸಂಸಾರ ನಾನು ಸ್ವಲ್ಪ ಸಂಸಕ್ಕೆ ಆಗದಂಥ ಕೆಲಸನೇ ನೀನು ಮಾಡಿರೋದು ನೀನು. ಹಾಗೆಲ್ಲ ಉರುಮಿಳನ್ ಮಾಡ್ಕೊಂಡು ಅಷ್ಟು ಹೊಟ್ಟೆ ಉರಿಸ್ತೆ, ಉದ್ದಿನ ಉದ್ದಿಕ್ಕು ಉದ್ದಿನ ಉದ್ದಿಕ್ಕು ದನ ಹೊಟ್ಟೆ ಉರ್ಸ್ಕೊ ಹೊಟ್ಟೆ ಉರ್ಸ್ಕೊಂಡೆ ಬಂದೆ ನೀನು ಮುಂಡೆ ಮಗನೇ ನೀನು. ತಿರ್ಗಾ ಮಾತಾಡ್ತೀಯಲ್ಲ ನೀನು, ಮಾತಾಡ್ತೀಯಲ್ಲ ನೀನು. ನಾಚಿಕೆ ಮಾನ ಮರೋದಿಲ್ಲ ನಿಂಗೆ ಮಾತಾಡಕ್ಕೆ ನಿನಗೆ? ಹಿಂಗೆಲ್ಲ ಮಾತಾಡಕ್ಕೆ ಮಾನ ಮರೋದಿಲ್ವ ಹೇಳು ನಿನಗೆ? ಸಂಸಾರ ನಿನ್ನ ಸಂಸ ಅಂತ ಕೆಲಸ ಮಾಡಿದ್ದೀನಿ ನೀನು ಸಂಸಕ್ಕೆ ನಿನ್ನ.
ಸರಿ ಬಿಡು ಆಯಿತು, ನೀನನ್ನು ಸಂಸಕ್ಕಿಲ್ವ ಹಂಗಾರೆ? ನಾನು ಹೋಗೋಣ ಮತ್ತೆ, ಹೊಂಟೋಯ್ತೀನಿ ನಾನು.
ಸರಿಯಾಗದೆ ಸರಿಯಾಗದೆ ಕತ್ ಹೋಗಪ್ಪ, ತಿರ್ಗಕ್ಕೆ ಸರಿ ಕತೆ ನೀನು. ಇನ್ನೇನು ನಿನಗೆ ಬೇರೆ ಎರ್ತಿ ಮಕ್ಳು ಬೇರೆ ಕೇಳು ನಿನಗೆ, ತಿರ್ಕೊಂಡು ನಿಂತ್ಕೋಗು ಹೋಗಿ.
ಸರಿ ಬಿಡು ಆಯಿತು, ನಾನು ಸರಿ ಬಿಡು, ನಿನಗೆ ಭಾಳ ನೋವು ಕೊಟ್ಬಿಟ್ಟೆ. ನನ್ನ ಸಂಸ್ಬಿಡು ನೀನು, ನನ್ನ ಸಂಸ್ಬಿಡ್ಲೇ.
ನೋಡಲಿ ಎಲ್ಗಂಗ್ ಹೋಯ್ತಾ ಇದ್ದೀರಿ ರೀ?
ಹೋಯ್ತೀನಿ ಹೋಯ್ತೀನಿ, ಯಾವತ್ತೂ ಬರೋಕಿಲ್ಲ ನಿನಗೆ ತೊಂದರೆ ಕೊಡಕ್ಕೆ ನಾನು, ಇನ್ನು ಯಾವತ್ತೂ ಬರೋಕಿಲ್ಲ.
ಅಯ್ಯೋ ಎಲ್ಗಂಗ್ ಹೋದಿಯೇ? ಮರ್ವಾದಿಂದ ಬಾ ನೀನು. ಎಲ್ಗಂಗ್ ಹೋಯ್ತಿದ್ದೀರಿ ಬನ್ನಿ, ಅದಕ್ಕೆ ಬನ್ನಿ.
ಅಲ್ಲ ಬನ್ನೀಗ ಬನ್ನಿ ಇಲ್ಲಿ, ಎಲ್ಗಂಗ್ ಹೋದಿರಿ? ಆಮರೆಯ ಬಾಲಿಟಕ ಬಾರೋ ಇದಕ್ಕಿಂಗಡಿಯೇ.
ಅತ್ತೆ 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 ಅತ್ತೆ, ಏನಿವತ್ತು ಮಧ್ಯಾಹ್ನ ಟೈಮ್ ಮಲಗಿಬಿಟ್ಟಿದ್ದೀರಾ?
ಮಗ.
ಏನು ಕೂಕೋತಿದ್ರಲ್ಲ?
ಅದೇನೋ ಕಾಣಕನ್ ಮಗ, ಯಾಕೋ ನಿಮ್ಮ ಮಾವ ಕಾಣಿಸ್ಕೊಬಿಟ್ಟಿತ್ತು. ಊಟ ಮಾಡದ್ನಲ್ಲ, ಯಾಕೋ ನಿದ್ ಬಂದಂಗ ಆಯ್ತಾ. ತಡಿಲಿ ಒಂದ್ಗಳು ಮನೆ ಕಳಸ ಅನ್ಕೊ ಮನೆ ಕಂಡೆ ಉಸ್, ಏನೇನೋ ಕಾಣಿಸ್ಕನ್ ಮಗ.
ಅತ್ತೆ, ಎಲ್ಲೋ ಮಾವನ್ ನೆನ್ಸ್ಕೊಂಡು ಮಲಗಿದ್ದೀರಾ, ಅದಕ್ಕೆ ಕನ್ಸಲ್ ಬಂದಿದ್ದಾರೆ. ಅದಕ್ಕೆ ಏನಕ್ಕೆ ಇಷ್ಟೊಂದು ಗಾಬರಿ ಆಗ್ತಾ ಇದ್ದೀರಾ?
ಯಾಕೋ ಕಣ್ ಮಗ, ನನಗಂತೂ ಮುನ್ಸೆ ನೆಮ್ಮದಿಲ್ಲ. ಹೆಂಗೆಂಗೋ ತಳ್ಮಳಾದಂಗೆ ಆಯ್ತದೆ, ಹೆಂಗೆಂಗೋ ಆಯ್ತದೆ ಕಣ್ಮಗ. ಹಾಳು ಮುರುವ ಒಂದು ಫೋನು ಮಾಡಿವಲ್ಲ ನಿಮ್ಮ ಮಾವ, ಎಂತೆ ಬುದ್ಧಿ ಕಲ್ತವ್ ನೋಡು.
ಫೋನ್ ಮಾಡಿದ್ದೆ ಅತ್ತೆ ನಾನು, ಮಾವನ ಫೋನ್ ಏನಕ್ಕೋ ಸ್ವಿಚ್ ಆಫ್ ಬರ್ತಾ ಇದೆ.
ಎಲ್ಲೋಗಿದ್ದನ ಕಣ ತೊಡಗಲ್ಲ ಆತಾಗೆ.
ಏನಿಲ್ಲ ಅತ್ತೆ, ಇಷ್ಟೆಲ್ಲ ಆಯ್ತಲ್ಲ ಅಂದ್ಬಿಟ್ಟೇನೋ ಬೇಜಾರು ಮಾಡ್ಕೊಂಡು ಸ್ವಿಚ್ ಆಫ್ ಮಾಡಿರ್ಬೋದು. ನಾಲ್ಕು ದಿನ ಕಳೀತಾ ಬರ್ತಾರೆ ಬಿಡಿ, ಏನಕ್ಕೆ ಟೆನ್ಷನ್ ಮಾಡ್ಕೋತಾ ಇದ್ದೀರಾ?
ಅಲ್ಲ ಕಣ್ ಮಗ, ಹಿಂಗೆ ಕಲ್ತ್ಕೊಬಿಟ್ನಲ್ಲ ಮಗ ಹಿಂಗೆ ಈ ಬುದ್ಧಿಯ ಏಕ್ತಿಗೆ ಬೆಂಕಿ ಕೈವನ. ಅಲ್ಲ ಎಲ್ಲಾರೇ ಅಚ್ಚುಕಟ್ಟಾಗಿ ಸಾಯಕಾಲದಲ್ಲಿ ನೆಮ್ಮದಿಯಾಗಿರ್ತಾನೆ ಬಿಟ್ಟು ಅಲ್ಲಿ ಇಲ್ಲಿ ತಿರ್ಕೊಂಡು ಅವನೆಲ್ಲ ಇವ್ನಿಗೆ ಏನು ಬಂದಿರೋದು ಕೇಡು ಇವನಿಗೆ ಮಲ್ಲಗ್ರೆ ಬಾಯಲ್ಲಿ ಇಟ್ಟಾಕ. ಅಲ್ಲ ಅಚ್ಚುಕಟ್ಟಾಗಿ ಇರತ್ತ ಉಣ್ಕೊಂಡು ತಿನ್ಕೊಂಡು ಇರ್ದಾನೆ, ಅಲ್ಲಿ ತಕ್ಕುಂತಾನೆ ನಾಯಲ್ಲಿ ಹೆಂಗೆ ಎಲ್ಲರೂ ಅಲ್ಲಿ ಹಾಕು. ಮುಂಡೆ ಮಗನಿಗೆ ನಾನು ಹೇಳಿ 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 ಸಾಕಾಯ್ತು. ಎಷ್ಟು ಹೇಳಿದ್ರು ಅಷ್ಟೇ, ಎಷ್ಟು ಬಿಟ್ರು ಅಷ್ಟೇ ಕಂತೆ. ಬುದ್ಧಿ ಕಲಿಕಿಲ್ಲ ಕಣ ಅವನು, ಜನ್ಮಕ್ಕೆ ಬೆಂಕಿ ಕವನ.
ಅಯ್ಯೋ ಅತ್ತೆ, ಟೆನ್ಷನ್ ಮಾಡ್ಕೋಬೇಡಿ ಬಿಡಿ, ಬರ್ತಾರೆ ಮಾವ, ಬರ್ದಾನೆ ಎಲ್ಲಿ ಹೋಗ್ತಾರೆ? ಬಿಡಿ ಅತ್ತೆ, ಬನ್ನಿ ಇವಾಗ ಬನ್ನಿ ಹೊರಗಡೆ, ಒಂದು ಲೋಟ ಕಾಫಿ ಮಾಡ್ಕೊ ಬರ್ಲಾ?
ಕಾಫಿನೂ ಬೇಡ ಏನು ಬೇಡ ಕಣವ, ಏನು ಬೇಡ ಕತೆ ಬಿಡು. ಈಗ ಊಟ ಮಾಡೀನಿ ಅದೇ ಕಾಫಿ ಕುಡಿಯೇನೆ. ಒಂಚೂರು ಅಲ್ತ ಕೆಲಸ ಅದೇ, ಹೋಗ್ಬಿಟ್ಟು ಬರ್ತೀನಿ ತಡೀಲಿ. ಕಂಪ್ಲೇಂಟಿಗೆ ಹೇಳಿ ನಾಳೆಗೆ ಅದೇನೋ ಪಟೇಲಪ್ಪನ ಮನೆ ಕೆಲ್ಸಕ್ಕೆ ಒಪ್ಕೊಂಡಿದ್ದಾಳಂತೆ. ಬಕ್ಕ ಮಧ್ಯಾಹ್ನ ಮೇಲೆ ಕುಯ್ಯ ಕಿತ್ತಾಕದ ಕಳೆಯರ ನೀವೇ ಅಂತ ಅಂದವಳೆ. ಹೋಗ್ಬಿಟ್ಟು ಬರ್ತೀನಿ. ಅದೇನು ನೋಡವ, ಬೆಳಗ್ಗೆ ಗಿಳ್ಗವಿದ್ರೆ ಬೆಳಗಕ್ಕೆ ಹೋಗ್ಬೇಡ, ಮಡಿಗಿರು ಬರ್ತೀನಿ ಬೆಳಿ ಕೊಟ್ಟಲ್ಲ.
ಏನು ಬೇಡ ಅತ್ತೆ, ನಾನೇ ಎಲ್ಲ ತೊಳ್ ತೊಳ್ದು ಮುಟ್ತಾ ಇದ್ದೀನಿ, ಸಿಂಕಲ್ಲೇ ತೊಳ್ಕೊಂಡೆ, ಏನು ಬೇಡ ಬಿಡಿ. ನೀವು ಕೆಲಸ ಮಾಡಿ ಸಾಕಾಗಿರ್ತೀರ ಹೊಲ್ದತ್ರ, ನಾನೇ ಮಾಡ್ಕೊಳ್ತೀನಿ, ಅದೆಷ್ಟು ಕೆಲಸ ಮಾಡೋಕೆ.
ಹ್ಞೂ ಸರಿ ಕಣಪ್ಪ, ಬರ್ತೀನಿ ಇರು.
ಆಯಿತು ಅತ್ತೆ, ಹೋಗ್ಬಿಟ್ಟು ಬನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.